ಎಲ್ಲರಿಗೂ ಶರಣು. ನಾವು ದ್ರಾವಿಡ ಕನ್ನಡಿಗರು ಚಳವಳಿ ವತಿಯಿಂದ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿ ಮತ್ತೆ ಈ ಒಂದು ಹೋರಾಟಕ್ಕೆ ದಲಿತ ಸಂಘರ್ಷ ಸಮಿತಿ, ಈ, ಕರ್ನಾಟಕ ಸ್ವಾಭಿಮಾನಿ ಸಮ ಸಮಾಜ, ಇನ್ನು ಸಾಕಷ್ಟು ಆ, ಸಂಘಟನೆಗಳು, ಚಳವಳಿಕಾರರು, ಹೋರಾಟಗಾರರು ಬೆಂಬಲ ಕೊಡ್ತಾನೆ ಬಂದಿದ್ದಾರೆ. ಆದ್ರೂ ಕೂಡ ಈ ಒಂದು ಜಿಲ್ಲಾಡಳಿತ ಒಂದು ಗಾಢ ನಿದ್ದೆಲಿದೆ. ಕಳೆದ ಮೂರು ತಿಂಗಳಿಂದ ನಾವು ಶಾಂತಿಯುತವಾಗಿ ಮೌನ ಪ್ರತಿಭಟನೆಗಳ ಮೂಲಕ ಇವ್ರಿಗೆ ಮನವಿನ ಸಲ್ಲಿಸ್ತಾ ಇದ್ದೀವಿ. ಇವರು ಅದಕ್ಕೆ ಅರ್ಜಿಗಳಲ್ಲಿ ಮತ್ತೆ ಉತ್ತರನ ಕೊಡ್ತಾ ಇದ್ದಾರೆ. ಅದು ಸುಮ್ಮನೆ ನಾಮಕಾವಸ್ಥೆಗೆ ಅದೇನು ಮೂಗ್ಗೆ ಬೆಣ್ಣೆ ಸವರುವಂತದ್ದು, ತುಪ್ಪ ಸವರುವಂತ ಮನಸ್ಥಿತಿಯಿಂದ ಕೂಡಿದೆ. ನಾವು ಫೆಬ್ರವರಿ ತಿಂಗಳಲ್ಲಿ ಕೊಟ್ಟಂತ ಮನವಿಗೆ ಇವರು ಕ್ರಮ ವಹಿಸ್ತೀವಿ ಅಂತ ಮತ್ತೆ ಇವರು ಉತ್ತರನ ಕೊಟ್ರು. ಕ್ರಮ ವಹಿಸೋದಾದ್ರೆ ನೀವು ಯಾವ ಆಧಾರದಲ್ಲಿ ಕ್ರಮ ವಹಿಸ್ತೀರಿ? ಅದಕ್ಕೊಂದು ಆಧಾರ ಬೇಕಲ್ಲ. ನಾವು ಹೇಳ್ಬಿಡ್ತೀವಿ, ಆ, ನಮ್ಮ ಹತ್ರ ಸಾಕಷ್ಟು ಜನಕ್ಕೆ ಮನೆ ಇಲ್ಲ ಅಂತ. ನೀವು ಸರ್ಕಾರದ ಸಂಬಳ ತಿಂತಾ ಇರುವಂತವ್ರು, ನೀವು ಯಾರಿಗೆ ಕೊಡ್ಬೇಕು ಯಾರಿಗೆ ಕೊಡ್ಬಾರ್ದು, ಇವ್ರು ಹೇಳ್ತಾ ಇರೋದು ಸತ್ಯನಾ ಸುಳ್ಳ ಅಂತ ಸಮೀಕ್ಷೆ ಮಾಡಿ ನಿಮ್ಮ ಹತ್ರ ಪಟ್ಟಿ ಇರ್ಬೇಕಲ್ಲ, ಆ ಪಟ್ಟಿನ ಬಿಡುಗಡೆಗೊಳಿಸಿ ಯಾರಿಗೆ ನೀವು ಕ್ರಮ ವಹಿಸ್ತೀರಿ, ಯಾರಿಗೆ ಕೊಡ್ತೀರಾ ಅಂತ ಕೇಳಿದ್ದಕ್ಕೆ ಮತ್ತೆ ಅದಕ್ಕೊಂದು ಉತ್ತರನ ಕೊಟ್ಟಿದ್ದಾರೆ. ಮತ್ತೆ ಇದನ್ನ ಕೇಳೋದಕ್ಕೆ ನಾವು ಮತ್ತೆ ನಮ್ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಹನ್ನೊಂದನೇ ತಾರೀಕು ಮಾರ್ಚ್ ತಿಂಗಳಲ್ಲಿ ಮತ್ತೆ ಮೌನ ಪ್ರತಿಭಟನೆಯನ್ನ ಮಾಡಿದೀವಿ. ಇದಕ್ಕೆ ಈಗ ಉತ್ತರ ಕೊಟ್ಟಿದ್ದಾರೆ. ಏನಂತಂದ್ರೆ, ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸೋರೋ ಅವ್ರಿಗೆ ನಾವು ಕೊಡ್ತೀವಿ ಅಂತ. ಆ ಯೋಜನೆ ಇದೆ ಅಂತಾನೆ ಗೊತ್ತಿಲ್ಲ ಪಾಪ ಇವ್ರಿಗೆಲ್ಲ. ಆ ಆ ಯೋಜನೆ ಇದೆ ಅಂತ ಗೊತ್ತಿರೋರು ಒಂಬತ್ತು ವರ್ಷ ಎಂಟು ವರ್ಷದ ಹಿಂದೆ ಅರ್ಜಿ ಹಾಕಿರೋರು ಕೆಲವೇ ಕೆಲವರು ಜನ ಇದಾರೆ. ಒಂಬತ್ತು ವರ್ಷ ಎಂಟು ವರ್ಷ ಆದ್ರೂನುವೆ ಏನೂ ಕ್ರಮ ವಹಿಸಿಲ್ಲ ಅಂತಂದ್ರೆ ಸಂಪೂರ್ಣವಾಗಿ ನಂಬಿಕೆ ಹೋಗಿದೆ ಈ ಯೋಜನೆ ಬಗ್ಗೆ. ಅದು ಅಲ್ಲದೆ ಇದು ಇದಕ್ಕೆ ಏನು ಒಕ್ಕೂಟ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಎರಡೂ ಸೇರಿ ಮಾಡಿರೋ ಯೋಜನೆ ಆಗಿರೋದ್ರಿಂದ ಇದರಲ್ಲಿ ನಮಗೆ ಸಿಗಲ್ಲ ಅನ್ನೋದು ನಮ್ಮ ಸಂತ್ರಸ್ತರಿಗೆ ಮನವರಿಕೆ ಆಗಿದೆ. ಈ ಒಕ್ಕೂಟ ಸರ್ಕಾರದ ಯೋಜನೆಗಳು ಯಾವ ರೀತಿ ಇರುತ್ತೆ, ಈಗ ನಿನ್ನೆ ನೋಡಿ ಸ್ಮಾರ್ಟ್ ಸಿಟಿ ಅಂತ ಹತ್ತು ವರ್ಷದ ಹಿಂದೆ ಬಹಳ ವಿಜೃಂಭಣೆಯಿಂದ ಓಪನ್ ಮಾಡಿದ್ರು, ಅದನ್ನ ಡಿಸಾಲ್ವ್ ಮಾಡ್ಬಿಟ್ರು. ಆ ರೀತಿ ಈ ಯೋಜನೆನೂ ಡಿಸಾಲ್ವ್ ಆಗ್ಬಿಟ್ಟಿರ್ಬೇಕು. ಹಾಗಾಗಿ ಇವ್ರಿಗೆ ಎಂಟು ವರ್ಷ ಒಂಬತ್ತು ವರ್ಷ ಆದ್ರೂನು ಅದಕ್ಕೆ ಕ್ರಮ ವಹಿಸಿಲ್ಲ. ಆದ ಕಾರಣ ಇವತ್ತು ಏನು ನಾವು ಮೂರನೇ ತಾರೀಕು ನಾಲ್ಕನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಇವತ್ತು ನಾವೇನಿಲ್ಲಿ ನೂರಾರು ಜನ ಸೇರಿ ಮೌನವಾಗಿ ಶಾಂತಿಯುತವಾಗಿ ಒಂದು ಒಂದು ದಿನದ ಧರಣಿ ಹಮ್ಮಿಕೊಂಡಿದ್ದೀವಿ. ನಮ್ಮ ಬೇಡಿಕೆ ಏನು ಇವತ್ತು, ನೀವು ಈ ಕೂಡ್ಲೆ Mandya ನಗರದಲ್ಲಿ ವಾರ್ಡ್ ವೈಸ್ ಸಮೀಕ್ಷೆ ಮಾಡೋದಿಕ್ಕೆ ತಂಡನ ರಚಿಸ್ಲೇಬೇಕು.
ಈಗ ಎಲ್ಲೋ ಒಂದ್ ಕಡೆ ಸ್ಲಮ್ ಅಲ್ಲೋ ಇಲ್ಲ ಸರ್ಕಾರಿ ಜಾಗದಲ್ಲೋ ಗುಡಿಸ್ಲು ಹಾಕಬಿಟ್ಟಿರೋರು ಆದ್ರೆ ಸಿಕ್ಬಿಡ್ತಾರೆ. ಇವರು ಪಾಪ ಕೂಲಿ ನಾಲಿ ಮಾಡಿ ಒಂದು ಘನತೆಯ ಬದುಕು ಬದುಕ್ಬೇಕಂತೇಳಿ ಆ ಬಾಡಿಗೆ ಮನೆಗಳಲ್ಲಿ ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ವಾರ್ಡ್ ವೈಸ್ ಒಂದು ತಂಡ ರಚನೆ ಮಾಡಿ ಇವರ ಪಟ್ಟಿನ ಸಿದ್ಧ ಮಾಡ್ಬೇಕು. ಮತ್ತೆ ಯಾರು ನೀವು ಗುರುತಿಸ್ತೀರಿ ಸಂತ್ರಸ್ತರು ಅಂತ, ಅವ್ರನ್ನ ನೀವು ಚೆಕ್ ಮಾಡಿ, ಆಧಾರ್ ನಂಬರ್ ಹಾಕಿ ಇವ್ರಿಗೆ ಎಲ್ಲಾದ್ರೂ ಇದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡಿ. ಯಾರಿಗೆ ನಿಜವಾದ ಸಂತ್ರಸ್ತರಿರ್ತಾರೆ ಅವ್ರಿಗೆ ನೀವು ವಸತಿ ಯೋಜನೆಗಳ ಬಗ್ಗೆ ಅರಿವು ಮೂಡಿಸ್ಬೇಕು. ಜೊತೆಗೆ ಈಗ ನೀವು ಹೇಳ್ತಾ ಇರುವ ಯೋಜನೆಯಲ್ಲಿ ಸಂಪೂರ್ಣ ನಂಬಿಕೆ ಹೋಗಿರೋದ್ರಿಂದ ಇದೊಂದು ತುರ್ತು ವಿಚಾರ ಅಂತ ಪರಿಗಣಿಸಿ ನೀವು ಸರ್ಕಾರಗಳ ಜೊತೆ ಚರ್ಚೆ ಮಾಡಿ ಈ ಕೂಡ್ಲೆ ಇದನ್ನ ಬಗೆಹರಿಸೋದಕ್ಕೆ ನೀವು ಮುಂದಾಗ್ಬೇಕು. ಬೇರೆಯ ಒಂದು ಕ್ರಮನ ವಹಿಸಿ ಇವ್ರಿಗೆ ಆದಷ್ಟು ಬೇಗ ಸ್ವಂತ ಮನೆಗಳನ್ನ ಕಟ್ಕೊಡ್ಬೇಕು. ಇನ್ನ ಮೂರನೇ ಬೇಡಿಕೆ, ಹೇಗೆ ಜನಪ್ರತಿನಿಧಿಗಳು ಈಗ ಸಮ್ ಜಾಸ್ತಿ ಮಾಡ್ಕೊಬಿಟ್ರಲ್ಲ, ಎಂ ಎ ಎಂ ಪಿಗಳು ಎಂ ಎಲ್ ಎಗಳು ಬೇರೆದಕ್ಕೆಲ್ಲ ಕಿರ್ಚಾಡ್ತಾರೆ. ಇದಕ್ಕೆ ಯಾರು ವಿರೋಧ ಮಾಡ್ತಾ ಇಲ್ಲ. ಎಲ್ಲ ಅವ್ರವ್ರು ಆ ಏನು ಆ ಐವತ್ ಸಾವಿರ ಮೂವತ್ ಸಾವಿರ ಈ ರೀತಿ ಜಾಸ್ತಿ ಮಾಡ್ಕೊಬಿಟ್ಟಿದೀರಾ. ಇದ್ರೊಳಗಡೆ ನಿಮ್ಗೆ H R A home rental allowance ಅಂತ ಕೂಡ ಸಿಗುತ್ತೆ. ಅದೇ ರೀತಿ ಇವ್ರುಗಳಿಗೆ ನೀವು ಮನೆ ಕಟ್ಕೊಡೋವರೆಗೂನು ನೀವು ಬಾಡಿಗೆ ಹಣನ ಕಟ್ಕೊಡೋದಕ್ಕೆ ಕ್ರಮ ವಹಿಸ್ಬೇಕು. ಈ ಮೂರು ಬೇಡಿಕೆಗಳನ್ನ ನಾವು ಇವತ್ತು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ. ಖುದ್ದು ಡಿ ಸಿ ಅವರೇ ಬರ್ಬೇಕು ಅಂತ ನಾವು ಈ ಧರಣಿನ ಇಲ್ಲಿ ಮಾಡ್ತಾ ಇದೀವಿ.